ಉದಯ ನಮಸ್ಕಾರ, welcome to Yoyo Kannada. ಪರಿಸರ ಸಂರಕ್ಷಣೆಯ ಸಾಕಾರ ಮೂರ್ತಿಯಾಗಿದ್ದು, ತಮ್ಮ ಜೀವನದ ಉದ್ದಕ್ಕೂ ಮರಗಳನ್ನೇ ಮಕ್ಕಳಂತೆ ಪೋಷಿಸಿ ಇಡೀ ವಿಶ್ವಕ್ಕೆ ಮಾದರಿಯಾಗಿದ್ದ ಪದ್ಮಶ್ರೀ ಪುರಸ್ಕೃತೆ ಸಾಲುಮರದ ತಿಮ್ಮಕ್ಕನವರು ವಿಧಿವಶರಾಗಿದ್ದಾರೆ. ಪದ್ಮಶ್ರೀ ಪುರಸ್ಕೃತೆ ಸಾಲುಮರದ ತಿಮ್ಮಕ್ಕ ಅವರ ನಿಧನ ಇಡೀ ದೇಶಕ್ಕೆ ಪರಿಸರ ಮಾತೆಯನ್ನ ಕಳೆದುಕೊಂಡ ಶೋಕದಲ್ಲಿ ಮುಳುಗಿ ಹೋಗಿದೆ. ಆದರೆ ತುಮಕೂರು ಜಿಲ್ಲೆಯ ಗುಬ್ಬಿಯ ಒಬ್ಬ ಸಾಮಾನ್ಯ ಮಹಿಳೆ ತಿಮ್ಮಕ್ಕನವರು ಇಡೀ ವಿಶ್ವಕ್ಕೆ ಮಾದರಿಯಾಗುವಂತೆ ಸಾಲುಮರದ ತಿಮ್ಮಕ್ಕ ಆಗಿ ಬದಲಾಗಿದ್ದು ಹೇಗೆ? ಮಕ್ಕಳಿಲ್ಲದ ಆ ನೋವು, ಆ ಬಡತನದ ಸಂಕಷ್ಟ, ಈ ಎಲ್ಲಾ ಸವಾಲುಗಳ ನಡುವೆಯೇ ಅವರು ಮುನ್ನೂರ ಎಂಬತ್ತೈದಕ್ಕೂ ಹೆಚ್ಚು ಮರಗಳನ್ನೇ ತಮ್ಮ ಮಕ್ಕಳಂತೆ ಪೋಷಿಸಿ, ಬೆಳೆಸಿ, ಹೆಮ್ಮರವಾಗಿಸಿ ಇಡೀ ಜಗತ್ತಿನ ಕಣ್ಣು ಸೆಳೆದ ಆ ಮಹಾನ್ ಚೇತನದ ಪರಿಸರ ಕ್ರಾಂತಿಯ ಕಥೆ ನಿಮ್ಮ ಮುಂದೆ. ಸಾಲುಮರದ ತಿಮ್ಮಕ್ಕನವರು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಗುಬ್ಬಿ ತಾಲೂಕಿನಲ್ಲಿ ಜನಿಸಿದ್ರು. ಜೀವನದುದ್ದಕ್ಕೂ ಬಡತನವನ್ನ ಕಂಡವರು ಇವರು. ಇದರ ಜೊತೆಗೆ ಅವರಿಗೆ ಮಕ್ಕಳಿಲ್ಲ ಎನ್ನುವ ದೊಡ್ಡ ಕೊರಗು ಕೂಡ ಇತ್ತು. ಆ ಕೊರಗನ್ನ ಮರೆಮಾಡಲು ಮತ್ತು ಸಮಾಜದಲ್ಲಿ ಸಾರ್ಥಕತೆಯನ್ನ ಕಾಣಲು thimmakka ಮತ್ತು ಅವರ ಪತಿ ಚಿಕ್ಕಯ್ಯನವರು ಒಂದು ವಿಶಿಷ್ಟವಾದಂತಹ ನಿರ್ಧಾರ ತೆಗೆದುಕೊಂಡ್ರು. ಅವರ ಈ ನಿರ್ಧಾರವೇ ಅವರನ್ನು ಕೇವಲ ತಿಮ್ಮಕ್ಕನಿಂದ ಸಾಲುಮರದ ತಿಮ್ಮಕ್ಕನಾಗಿ ಬದಲಾಯಿಸಿತು. ಆಲದ ಮರಗಳನ್ನ ನೆಟ್ಟು ಪೋಷಿಸುವುದೇ ತಮ್ಮ ಬದುಕಿನ ಧ್ಯೇಯ ಮಾಡಿಕೊಂಡವರು ಅವರು. ರಾಮನಗರ ಜಿಲ್ಲೆಯ ಹುಲಿಕಲ್ ಮತ್ತು ಕುದೂರು ನಡುವಿನ ಸುಮಾರು ನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ಹೆದ್ದಾರಿಯ ಇಕ್ಕೆಲಗಳಲ್ಲಿ ತಿಮ್ಮಕ್ಕನವರು ಮುನ್ನೂರ ಎಂಬತ್ತೈದಕ್ಕೂ ಹೆಚ್ಚು ಆಲದ ಮರಗಳನ್ನು ನೆಟ್ಟು ಬೆಳೆಸಿದರು. ಈ ಮರಗಳನ್ನೇ ತಮ್ಮ ಸ್ವಂತ ಮಕ್ಕಳೆಂದು ಭಾವಿಸಿ ತಾಯಿಯ ವಾತ್ಸಲ್ಯದಿಂದ ಸಲಹಿದರು. ಬಡತನದಲ್ಲೇ ದಿನಗೂಲಿ ಮಾಡಿ ಬಂದ ಅಲ್ಪ ಹಣವನ್ನ ಗಿಡಗಳಿಗೆ ಖರ್ಚು ಮಾಡಿದರು. ಆ ಕಾಲದಲ್ಲಿ ಈ ಮರಗಳಿಗೆ ನೀರುಣಿಸಲು ಅವರು ಪಟ್ಟ ಶ್ರಮ ಸಾಮಾನ್ಯವಾದುದಲ್ಲ. ಬರೋಬ್ಬರಿ ನಾಲ್ಕು ಕಿಲೋಮೀಟರ್ ದೂರದಿಂದ ನೀರನ್ನ ಹೊತ್ತು ತಂದು ಈ ಮರಗಳಿಗೆ ಸುರಿಯುತ್ತಿದ್ರು. ಅಕ್ಷರ ಜ್ಞಾನ ಇಲ್ಲದಿದ್ರೂ ಮನುಷ್ಯ ಜೀವನಕ್ಕೆ ಪರಿಸರ ಎಷ್ಟು ಮುಖ್ಯ ಎಂದು ಜಗತ್ತಿಗೆ ಮನದಟ್ಟ ಮಾಡಿಕೊಟ್ಟವರು ತಿಮ್ಮಕ್ಕನವರು. ಜಾನುವಾರುಗಳಿಂದ ಗಿಡಗಳನ್ನು ರಕ್ಷಿಸಲು ಮುಳ್ಳಿನ ಬೇಲಿ ಹಾಕಿ ಅವು ಮರಗಳಾಗುವವರೆಗೂ ಕಣ್ಣು ತಪ್ಪದೆ ಪೋಷಣೆ ಮಾಡಿದರು. ಅವರ ಈ ಮಹಾನ್ ತ್ಯಾಗ ಮತ್ತು ಪರಿಶ್ರಮದಿಂದಾಗಿಯೇ ಇಡೀ ಜಗತ್ತು ಅವರನ್ನ ಗುರುತಿಸಿತು. ಕರ್ನಾಟಕ ಸರ್ಕಾರ ಅವರಿಗೆ ಪರಿಸರ ರಾಯಭಾರಿ ಎಂಬ ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನ ನೀಡಿ ಗೌರವಿಸಿತು. ಬಡತನ, ಮಕ್ಕಳಿಲ್ಲದ ನೋವು, ದೈಹಿಕ ಶ್ರಮ ಈ ಎಲ್ಲಾ ಸವಾಲುಗಳನ್ನು ಗೆದ್ದು ಪರಿಸರ ಸಂರಕ್ಷಣೆಗೆ ಅಪಾರ ಕೊಡುಗೆ ನೀಡಿದ್ದ ತಿಮ್ಮಕ್ಕನವರಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭಾರತದ ನಾಲ್ಕನೆಯ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಶ್ರೀ ನೀಡಿ ಗೌರವಿಸಲಾಯಿತು. ಅವರ ಸಾಧನೆಗೆ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದ ಹಲವು ಪ್ರಶಸ್ತಿಗಳು ಲಭಿಸಿದವು. ತಿಮ್ಮಕ್ಕನವರು ಕೇವಲ ಮರಗಳನ್ನು ನೆಡಲಿಲ್ಲ, ಮನುಷ್ಯರು ತಮ್ಮ ಕರ್ತವ್ಯವನ್ನ ಹೇಗೆ ನಿರ್ವಹಿಸಬೇಕು ಎಂಬುದಕ್ಕೆ ಉದಾಹರಣೆಯಾದರು. ಇಂತಹ ಮಹಾನ್ ಸಾಧಕಿ ನಿಧನರಾಗಿದ್ದರೂ ಅವರು ಬೆಳೆಸಿದ ಸಾಲು ಮರಗಳು ಸದಾ ತಿಮ್ಮಕ್ಕನವರ ನೆನಪನ್ನ ಹಸಿರಾಗಿ ಇಡಲಿವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.